ಇದು ದೇಶದ ಚುನಾವಣೆ, ಇದು ರಾಷ್ಟ್ರ ಚುನಾವಣೆ. ಹಾಗಾಗಿ ಇವತ್ತು ನಾವು ಹೆಚ್ಚಾಗಿ ದುರಾಸೆಯನ್ನ ಬೀಳ್ದಿರಾ, ನಾವು ಒಂದು ಪ್ರಾದೇಶಿಕ ಪಕ್ಷ. ಬನ್ನಿ ಬ್ರದರ್, ಬನ್ನಿ, ಚೇರ್ ಹಾಕಿ ಇಲ್ಲೇ ಬನ್ನಿ, ಇನ್ನೊಂದು ಎಕ್ಸ್ಟ್ರಾ ಚೇರ್ ಹಾಕೊಳ್ಳಿ, ಬಾರಣ ಇರ್ಲಿ ಬಾ. ನಾವು ಒಂದು ಪ್ರಾದೇಶಿಕ ಪಕ್ಷ ಅಣ್ಣ, ನಾವು ಯಾವುದೇ ರೀತಿ ದುರಾಸೆ ಪಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ಲೋಕಸಭಾ ಚುನಾವಣೆ, ಇದು ನೇರವಾಗಿ ದೇಶದ ಚುನಾವಣೆ. ನಮ್ಮ ಉದ್ದೇಶ ಒಂದೇ, ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಏನು ದೇವೇಗೌಡರು ಸಾಹೇಬ್ರು ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಪ್ರಾಮಾಣಿಕವಾಗಿ ಇವತ್ತು BJP ಜೊತೆ ಕೈ ಜೋಡಿಸಿ ನಾವು ಸರಿಸುಮಾರು 18 ಲೋಕಸಭಾ ಕ್ಷೇತ್ರದಲ್ಲಿ ಏನು 2.5 ಲಕ್ಷ, 3 ಲಕ್ಷ, 4 ಲಕ್ಷ ಓಟ್ಗಳನ್ನ ವೋಟ್ ಶೇರ್ ವೋಟ್ ಬ್ಯಾಂಕ್ನ ಹೊಂದಿರತಕ್ಕಂಥ ಪಕ್ಷ JDS. So ನಮ್ಮ ವೋಟ್ ಟ್ರಾನ್ಸ್ಫರ್ ಕೂಡ ಬಹಳ ಆರೋಗ್ಯಕರವಾಗಿ ಆಗಬೇಕು. ಅವರ ವೋಟ್ ಟ್ರಾನ್ಸ್ಫರ್ ನಾವೇ ನಿರೀಕ್ಷೆ ಮಾಡ್ತಾ ಇದೀವಿ, ಅದು ಆರೋಗ್ಯಕರವಾಗಿ ಆಗಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ.